ಎಲ್ಲಿ ಸದಾನಂದ ಮೂರ್ತಿಯವ್ರು ಕಾಣ್ತಾ ಇಲ್ಲ? ಜಾನಕಿ ಏನು ತಿಂದಿರಲಿಲ್ಲ, ಸಿ ಎಸ್ ಪಿ ಮನೇಲಿ ಅದನ್ನು ತಿನ್ಸಿದ್ರು ಇದನ್ನು ತಿನ್ಸಿದ್ರು. ನನಗೆ ಆ ವಿವರಣೆಗಳ ಬಗ್ಗೆ ಆಸಕ್ತಿ ಇಲ್ಲ.
ಮದುವೆನ ನಡೆಯಲ್ಲ ಅಂದರೆ ಅದಕ್ಕೆ ದಿನಗಳನ್ನ ಎಣಿಸೋ ಅಗತ್ಯ ಏನಿದೆ? ಅರೇಂಜ್ಮೆಂಟ್ಸ್ ಮಾಡ್ಕೊಳ್ಳೋ ಅಗತ್ಯ ಏನಿದೆ?
ಬರೆದಿರೋ ಬೋರ್ಡ್ ಇದು.
ಮಾಲತಿ ಮೇಡಮ್, ನಾವು ಟ್ರಾಜಿಡಿ ಬಗ್ಗೆನೇ ಮಾತಾಡ್ತಾ ಇದ್ವಿ, ರವಿಯವರ ಅಂತಿಮ ದಿನಗಳ ಬಗ್ಗೆನೇ ಮಾತಾಡ್ತಾ ಇದ್ವಿ. ಅದು ನೋವು ಕೂಡ, ಅದೇ ನಮ್ಮಲ್ಲಿ ದುಃಖನೇ ಜಾಸ್ತಿ ನೆನಪಲ್ಲಿ ಜಾಸ್ತಿ ಉಳಿಯೋದಲ್ವಾ? ನಿಮ್ಮ ಮದುವೆಯ ದಿನದ್ದು ಆ ಒಂದು ಸ್ವಾರಸ್ಯಕರ ದಿನದ ಆ ಘಟನೆ ಸಂಗತಿ, ಹೇಗೆ ಮದುವೆ ಆಯಿತು, ಎಲ್ಲಾದ್ರಿ, ಎಷ್ಟು ಜನ ಸೇರಿದ್ರು, ಏನೇನೆಲ್ಲ ನೀವು ಮತ್ತು ರವಿ ಶೇರ್ ಮಾಡ್ಕೊಂಡ್ರಿ ಅವತ್ತು?
ಸರ್, ನಮ್ಮ ಮಾವ ಅವರು ಒಂದು ಮಂತ್ರಮಾಂಗಲ್ಯ ಅಂತ ನಿರ್ವಹಿಸ್ತಾರೆ.
ಕುವೆಂಪು ಅವರು.
ಕುವೆಂಪು ಅವ್ರದ್ದು.
ಹ್ಞೂ
ಎರಡು ಇಲ್ಲಿವರೆಗೂ ಒಂದು ಎರಡುವರೆ ಸಾವಿರ ಜನಕ್ಕೆ ಮಂತ್ರಮಾಂಗಲ್ಯ ಮಾಡಿಸಿದ್ದಾರೆ.
ಎರಡೂವರೆ ಸಾವಿರ ಜನಕ್ಕೆ?
ಹಾಂ, ರವಿಯವ್ರ ತಂದೆ ನಮ್ಮ ಮಾವ ಅವರು ಎರಡುವರೆ ಸಾವಿರ ಜನಕ್ಕೆ ಮಂತ್ರಮಾಂಗಲ್ಯ ಮಾಡಿಸಿದ್ದಾರೆ.
ಹಾಂ,
ಆಯಿತಾ? ಅವರೂ ನನ್ನ ಮಗನಿಗೂ ಮಂತ್ರಮಾಂಗಲ್ಯ ಆಗಬೇಕು ಅಂತಲೇ ಆಸೆಪಟ್ಟರು.
ಏನು ಮಂತ್ರ ಮಂಗಲ್ಯ ಅಂದರೆ ಫಸ್ಟ್ ಹೇಳ್ಬಿಡಿ, ಕೆಲವರಿಗೆ ಗೊತ್ತಿರಲ್ಲ.
ಸರ್, ಯಾವುದೇ ಮಾ ಆಚರಣೆಗಳಿಲ್ಲ, ಸಂಪ್ರದಾಯಗಳ ಆಚರಣೆ, ಸೂರ್ಯಂಗೆ ನಮಸ್ಕಾರ ಮಾಡೋದು, ಮತ್ತು ಹಾಲು ಬಿಡೋದು, ಹೋಮ ಸುತ್ತಿಸೋದು, ಆ ಥರ ಯಾವುದೇ ಆಚರಣೆಗಳೂ ಇಲ್ಲ, ಯಾವುದೇ ಪದ್ಧತಿಗಳಿಲ್ಲ. ಬರೀ ರಿಜಿಸ್ಟ್ರೇಷನ್ಗೆ ಸೈನ್ ಹಾಕೋದು, ಕುವೆಂಪು ಮಂತ್ರ ಹೇಳೋದು, ತಾಳಿ ಕಟ್ಟೋದು.
ಹ್ಞೂ
ಮಂತ್ರ ಇದೆ, ಹೇಳ್ತೀನಿ. ಆ ಥರ ಆಚರಣೆ ಇಲ್ಲದೆ ಆಗಿರೋ ಮದುವೆ ನಮ್ಮದು.
ಹ್ಞೂ ಹ್ಞೂ
ರವಿ ಅವ್ರು ಸತ್ತಾಗ ಯಾಕೆ ಆಚರಣೆ ನಾನು ಕೇಳೋದು ಏನು ಅಂತ ನಿಮಗೆ ಶಾಕ್ ಆಗ್ಬೋದು, ಯಾಕೆ ಹಿಂಗೆ ಮಾತಾಡ್ತಿದ್ದಾರೆ ಅಂತ ಹೇಳ್ತಾ ಇದ್ದೀನಿ ಕೇಳಿ.
ಹ್ಞೂ ಹ್ಞೂ
ರವಿ ಅವ್ರು ತೀರೋದ್ರು, ತಿಥಿ ಯಾರು ಬಂದರು, ಕೈ ತುಂಬ ಹೂವು, ಒಬ್ಬೊಬ್ಬರು ಹೂವು ಮುಡ್ಸೋದು, ನಾನು ಮುಡ್ಸ್ಕೊಳ್ಳಲ್ಲ ನಂಗೆ ಬೇಡ ಅನ್ನೋದು, ಕೈ ತುಂಬ ಹೂವು ಮುಡ್ಸೋದು, ಕುಂಕುಮ ಹಾಕೋದು ಮಾಡಲಿ. ನಾನು ಹಲವಾರು ಕಡೆ ನೋಡಿದ್ದೀನಿ. ಅದು ನಮ್ಗೆ ಅನ್ವಯ ಆದಾಗ ಆಗೋ ನೋವು ಇತರೆ ಯಾವುದೇ ಮಕ್ಳಿಗೂ ಆಗಬಾರ್ದು. ನಾವು ಹುಟ್ಟುದಿಂದ ಕುಂಕುಮ ಹಾಕಿರ್ತೀನಿ ತಾನೆ, ಹುಟ್ಟುದಿಂದ ಬಳೆ ಹಾಕಿರ್ತೀವಿ ತಾನೆ, ಹುಟ್ಟುದಿಂದ ಕಲ್ ಕಲರ್ ಲಂಗಗಳು ಬಟ್ಟೆಗಳು ಹಾಕ್ಕೊಂಡು ನಾವು ಉದ್ದ ಲಂಗಗಳೆಲ್ಲ ಹಾಕ್ಕೊಂಡು ಬೆಳೆದಿರ್ತೀವಿ, ನಮ್ಮದೇ ಒಂದಿರುತ್ತೆ.
ಹೆಣ್ಮಕ್ಳಿಗೆ
ನನಗೆ ಕರ್ಕೊಂಡು ಹೋದರು, ಕರ್ಕೊಂಡೋಗಿ ರಕ್ತ ಎಲ್ಲ ಬರ್ತಿದೆ ಸರ್, ಒಂದು ಕಡ್ಡಿ ಹಾಕಿದ್ರು, ಬಳೆ ದಬ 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 ಅಂತ ಹೊಡೆದ್ರು, ಜುಟ್ಟನ್ನ ಹಿಂಗೆ ಬಿಟ್ಟರು, ಹೂವಗಳೆಲ್ಲ ಹಿಂಗೆ ಕಿತ್ ಹೂವು ಎಲ್ಲ ಹಿಂಗೆ ಕಿತ್ತಾಕಿದ್ರು, ಕುಂಕುಮನ ಹಿಂಗೆ ಅಲ್ಸಿದ್ರು. ಅಲ್ಲಿ ಯಾವುದೋ ಒಂದು ಎದುರುಗಡೆ, ಏ ಇದೆಲ್ಲ ಮುತ್ತೈದೆ ಹೆಂಗಸ್ರು ನೋಡಬಾರ್ದು ಬನ್ನಿ ಈ ಕಡೆ ಅಂದೆ. ನಾನು ಮದುವೆಯಲ್ಲಿ ಇದ್ದಿದ್ದ ಮಂತ್ರ ಮಾಂಗಲ್ಯ ಈಗ ಯಾಕೆ ಬಂತು? ಪಾಪ ನಮ್ಮ ಅತ್ತೆ ಆಗಲಿ ನಮ್ಮ ಮಾವ ಆಗಲಿ ಅವ್ರ ದುಃಖದಲ್ಲಿ ಅವ್ರು ಇರ್ತಾರೆ, ಅವ್ರಿಗೆ ಈ ಶಾಸ್ತ್ರಗಳು ಮಾಡ್ತಿದ್ದಾರೆ, ಅವ್ರಿಗೆ ಗೊತ್ತಿಲ್ಲ,
ಮಗನ ಕಳ್ಕೊಂಡಿದ್ದು ನೋವಿದೆ.
ಅವ್ರ ನೋವಲ್ಲಿ ಅವ್ರು ಇರ್ತಾರೆ, ಈ ಥರರು ಅವ್ರು ಇರ್ತಾರೆ. ಇನ್ನೊಂದು ಎದುರುಗಡೆ ಇರೋರು ಮುತ್ತೈದೆ ಹೆಣ್ಸುಗಳು ಇದು ನೋಡಬೇಡಿ ಅಂದರೆ ಅದು ಆಗ ಹಲ್ಟ್ ಇದೆಯಲ್ಲ. ನನ್ನ ಗಂಡ ಯಾವಾಗಲೂ ನನ್ನ ಕುಂಕುಮ ಹಾಕೊಳ್ಳೋದು ಇಷ್ಟಪಡೋರು, ನಮ್ಮ ಅವ್ವನ ಥರ ಕುಂಕುಮ ಹಾಕಿ ಅನ್ನೋರು. ಹ್ಞೂ ನಮ್ಮ ಅವರ ಅಮ್ಮ ದೊಡ್ಡದಾಗಿ ಕುಂಕುಮ ಹಾಕೋರು, ಆ ಥರ ಹಾಕೆ ಅಂತ ಹೇಳ್ತಿದ್ರು.
ಹ್ಞೂ
ಇವೆಲ್ಲ ನಮಗೆ ಹಲ್ಟಾಗುತ್ತೆ ಸರ್. ಇದೇ ನಾನು ಅದನ್ನ ಬರ್ಕೊಂಡೆ, ನನಗೆ ಹೊಡೆದ್ರು, ಹಿಂಗೆ ಇದು ಮಾಡಿದ್ರು, ಹೊಸ ಸೀರೆ ಹಾಕಿದ್ರು, ಅವೆಲ್ಲ ನಂಗೆ ಆಗಲಿಲ್ಲ. ಏ ಮುತ್ತೈದೆ ಹೆಂಗಸ್ರುಗಳು ನೀವು ಈ ಕಡೆ ಬನ್ನಿ ಅಂತ ಕರೆದ್ರಲ್ಲ, ಈ ಕಡೆ ಬನ್ನಿ ನೋಡಬಾರ್ದು, ಬನ್ನಿ ಅಕ್ಕ ಬನ್ನಿ ಅಂತ ಕರೆದ್ರಲ್ಲ, ಅದು ನನಗೆ ನಿಜವಾಗ್ಲೂ ನಾನು ಹೇಳೋದು, ಅದನ್ನು ಕಾರ್ಯ ಮಾಡಿದವ್ರಿಗೆ ರವಿಯನ್ನು ಅಲ್ಲಿ ಆ ಕಾರ್ಯ ಮಾಡಿದ್ದಕ್ಕೆ ರವಿಯವ್ರು ಸ್ವರ್ಗ ಸೇರುತ್ತಾರ? ಇಲ್ಲ. ಅಥವಾ ಕಾರ್ಯ ಮಾಡ್ದ ಮುತ್ತ ಹೆಂಗಸ್ರಿಗೆ ಮುತ್ತೈದೆ ಹೆಚ್ಚಾಗುತ್ತಾ? ಮುತ್ತೈದೆ ಎಂದೇ ಏನು?
ಹ್ಞೂ
ನಾನು ಹೇಳೋದು, ಮೊದಲೆಲ್ಲ ಸತಿ ಸಗಮನ ಪದ್ಧತಿ ಇತ್ತು, ರದ್ದಾಗ್ಲಿಲ್ವಾ? ಇದನ್ನು ರದ್ದು ಮಾಡಬೇಕು. ಯಾವುದೇ ಕಾರಣಕ್ಕೂ ಎಲ್ಲಿ ಮಾಡ್ತಾರೆ ಇದನ್ನು, ಅದು ಅನುಭವಿಸೋರಿಗೆ ಅದು ನೋವು ಏನು ಅಂತ ಗೊತ್ತು. ಇದನ್ನು ರದ್ದು ಮಾಡಬೇಕು.
ನೀವು ಗಂಭೀರವಾದ ವಿಷಯ ಹೇಳಿದ್ರಿ. ನೀವೊಬ್ಬರು ಎಜುಕೇಟೆಡ್ಡು, ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿದ್ದೀರಿ. ನಿಮ್ಮ ಶಿಷ್ಯಂದಿರು ಸಾವಿರಾರು ಜನ ಬಂದು ಹೋಗಿದ್ದಾರೆ ನಿಮ್ಮ ಕಾಲೇಜಲ್ಲಿ. ಅವ್ರಿಗೇನೋ ಒಂದು ಮೆಸೇಜ್ ಹೋಗುತ್ತೆ, ಪ್ರಗತಿಪರವಾಗಿಯೋ ಸಂಪ್ರದಾಯಬದ್ಧವಾಗಿಯೋ. ಇದ್ರ ಜೊತೆಗೆ ಒಂದು ಎರಡು ಮೂರು ಸಣ್ಣ ಸಣ್ಣ ಪ್ರಶ್ನೆಗಳು. ನಿಮ್ಮ ಅಪ್ಪ ಅಮ್ಮ ಮನೆ, ತವರು ಮನೆಯವರು ಇದಕ್ಕೆ ಒಪ್ಕೊಂಡ್ರೆ ಅನ್ನೋದು ಒಂದು, ಹ್ಞೂ ಒಂದು.
ಒಪ್ಕೊಳ್ಳಿಲ್ಲ. ಹಾಂ,
ಎರಡನೇದು, ನೀವು ಒಪ್ಕೊಂಡ್ರ ಅನ್ನೋದು, ನೀವು ಅದಕ್ಕೆ ಒಪ್ಕೊಂಡು ಕೂತ್ಕೊಂಡ್ರಿ ಅನ್ನೋದು ಒಂದು.
ಏನು ಹೇಳಿ? ನನಗೆ ಸರ್ ಏನು ಗೊತ್ತಾ, ನಾವು ನೋವಲ್ಲಿರ್ತೀವಿ, ನೀ ಯಾರು ಏನು ಮಾಡ್ತಾರೆ ಗೊತ್ತಿಲ್ಲ. ಆ ನೋವಲ್ಲಿ ನಾನು ಬೇಡ ಬೇಡ ಅಂತ ಇದೆ ಕ್ಯಾಮ್ ಕಿರ್ಚ್ತಾ ಇದ್ದೀನಿ, ಅಳ್ತಾ ಇದ್ದೀನಿ, ಹಿಂಗೆಲ್ಲ ಮಾಡಬೇಡಿ ಮೂಡಿಸ್ಬೇಡಿ ಅಂತ ಅದನ್ನು ಮಾಡ್ತಾ ಇರ್ತಾರೆ. ಆಗ ಎಷ್ಟೊಂದು ದಿನ ಆದಾದ ಮೇಲೆ ಆ ನೋವು ನನಗೆ ಕಾಡ್ತು, ನಾನು ಬರ್ದಾಕ್ತೆ ಅದರ ಬಗ್ಗೆ.
ಆ ಬರೆದಿದ್ರ ಬಗ್ಗೆ ಕೇಳ್ತೀನಿ ನಾನು.
ಹಾಂ
ಮೂರನೇ ಪ್ರಶ್ನೆ ಕೇಳಬೇಕಾಗಿದ್ದು ಏನು ಅಂದರೆ, ಈ ಆಚರಣೆ ಮಾಡುವಾಗ ನಿಮಗೆ ಮುತ್ತೈದೆಯರಿ ಆ ಕಡೆ ಹೋಗಿ ಈ ಕಡೆ ಹೋಗಿ ಅಂತ ಹೇಳ್ತಾರಲ್ಲ, ಅದು ತುಂಬ ನೋವಾಗತ್ತೆ.
ಹೌದು, ಖಂಡಿತ.
ನೀವು ವೈಧವ್ಯಕ್ಕೆ ಹೋಗಿದ್ದೀರಿ ಅಂತ ಅವರು ಈ ಆಚರಣೆಗಳೆಲ್ಲ ಮಾಡಿದ್ರು. ಒಬ್ಬ ವ್ಯಕ್ತಿಯ ಸಾವಿಗೆ ಆತನೇ ಕಾರಣನ, ಆತನ ಹೆಂಡ್ತಿನ, ಅಥವಾ ಹೆಂಡತಿ ಆದರೆ ಗಂಡನ?
ಸಾವುಗೆ ಯಾರೂ ಕಾರಣ ಅಲ್ಲ, ಬ್ರಹ್ಮ ಬಾ ಅಂದಾಗ ಹೋಯ್ತಾನೆ ಇರಬೇಕು.
ಅವ್ರಿಗವರೇ. ಹ್ಞೂ
ಸಾವು ಅನ್ನೋದು ಯಾರ ಕಾರಣನೂ ಆಗಲ್ಲ, ಆ ವ್ಯಕ್ತಿನೂ ಕಾರಣ ಆಗಲ್ಲ, ಹೆಂಡ್ತಿನೂ ಕಾರಣ ಆಗಲ್ಲ.
ಅಲ್ವಾ? ಹ್ಞೂ
ನೀನು ಇವತ್ತು ನಾವು ಇಲ್ಲಿ ಕೊಟ್ಟಿರ್ತೀವಿ, ನಾಳೆ ನಾನು ಇರ್ತೀನೋ ಇಲ್ವೋ, ಹಿಂಗೆ ನಡ್ಕೊಂಡು ಹೋಗಿರೋರಿಗೆ ಸಾವು ಅಂತ ದಿನಪತ್ರಿಕೆಯಲ್ಲಿ ಹಿಂಗೆ ಕೂತಿದ್ರಂತೆ, ಹಿಂಗೆ ಕುಸ್ತು ಬಿದ್ರಂತೆ ಅಂತ.
ಹೌದು.
ಅಂದರೆ ನಾನು ಹೇಳ್ತಾ ಇರೋದು, ಈ ಕೆಟ್ಟ ಆಚರಣೆನ ರದ್ದು ಮಾಡಿ. ಯಾರಿಗೇ ಆಗಲಿ, ನನ್ನಂಥ ಚಿಕ್ಕ ವಯಸ್ಸಿಗೆ ಮದುವೆ ಆಗಿರ್ಬೋದು, ಅವ್ರಿಗೆ ನಾಳೆನೇ ಕ ಇದಾಗಿರ್ಬೋದು, ಈ ಆಚರಣೆ ಮಾಡಿದಾಗ ಆ ಮಗುಗೆ ಎಷ್ಟು ಪರಿಣಾಮ ಬೀಳುತ್ತೆ. ನನಗೆ ಅದು ನಂಗೆ ನೋವಾಗಿದೆ ಅದು. ಈಗ ನಾನು ಹೋಗ್ಬಿಟ್ಟು ಕುಂಕುಮ ಹಾಕ್ಕೊಂಡಾಗ ಅದೇ ನೆನಪಾಗುತ್ತೆ, ಅದು ಹಾಕ್ಕೊಂಡಾಗ ಹೂವು ಮುಡ್ಕೊಂಡಾಗ ಅದೇ ನೆನಪಾಗುತ್ತೆ, ಬಳೆ ತೊಟ್ಟಾಗ ಅದೇ ನೆನಪಾಗುತ್ತೆ. ಇಷ್ಟೇನ ನಮ್ಮದು. ನಾವು ಚಿಕ್ಕ ವಯಸ್ಸಲ್ಲಿ ನಮ್ಮ ಅಪ್ಪನಿಗೆ ಗೌರಿ ಹಬ್ಬಗಳಲ್ಲಿ ಇದರಲ್ಲೆಲ್ಲ ಬಳೆ ತೊಟ್ಟಿಸ್ಕೊಂಡು ಕೈ ತುಂಬ ನಾವು ಹೊಸ ಲಂಗ ಎಲ್ಲ ಹೊಲಿಸ್ಕೊಂಡು ನಾವು ಸುತ್ತುತ್ತಾ ಇರ್ತಾರ ಗೌರಿ ಹಬ್ಬಕ್ಕೆ ಹೋಗ್ತಿದ್ದೋ, ನಾನು ನನ್ನ ಫ್ರೆಂಡ್ಸ್ ಎಲ್ಲ ಅಲ್ಲಿ ಕೈ ತುಂಬ ಬಳೆ ಹಾಕೋತಿದ್ದೋ.
ಹಾಗಾದರೆ ಸಂಕ್ರಾಂತಿ
ಆಗ ನೆನಪಾಗೋದು ತಕ್ಷಣ ಏನು ಗೊತ್ತಾ, ನನಗೆ ಬಳೆ ಹೊಡೆದಿದ್ದು, ಕುಂಕುಮ ಅಲ್ಸಿದ್ದು, ಹೂವು ಕಿತ್ತಾಕಿದ್ದು. ನಾವು ನಮ್ಮ ನೋವಲ್ಲಿರ್ತಾರೆ. ರವಿ ಅವ್ರು ಹೇಳಿದ್ರ ಹಿಂಗೆ ಮಾಡಿ ನನ್ನ ಹೆಂಡ್ತಿಗೆ ನಾನು ಓದಾದ ಮೇಲೆ ಅಂತ ಹೇಳಿದ್ರ? ಆ ಆಚರಣೆ ನನಗೆ ಬೇಡ. ಯಾಕಂದರೆ ನಮ್ಮ ಮನೆ, ನಮ್ಮ ಕುಟುಂಬದಲ್ಲಿ ಯಾರೂ ಆ ಆಚರಣೆ ವಿರುದ್ಧವಾಗಿ ಇರೋದು. ಈ ಥರ ಸೇರಿ ಮಾಡಿದಾಗ ಅವರು ಎಲ್ಲೆಲ್ಲಿದ್ದರು ಏನೇನು ಅವರು ಎಲ್ಲಿದ್ದು ಆ ಬೇರೆ ಬೇರೆ ಅವ್ರ ನೋವಲ್ಲೇ ಅವ್ರು ಇರ್ತಾರೆ. ಇದೆಲ್ಲ ನೋಡೋಕ್ಕೆ ಬರಲ್ಲ. ನನ್ನ ತಾಯಿ ಆದವರು ಮಾಡಬೇಡಿ ಬಿಡಿ ಬಿಡಿ, ರಕ್ತ ಬರ್ತಿದೆ, ಅವಳೇ ಬಿಚ್ಚಾಕ್ಬಿಡ್ತಾಳೆ ಬಿಡಿ ಅಂತ ನನ್ನ ತಾಯಿ ಕೂಗ್ತಿದ್ದಾರೆ, ಅವಳೇ ಬಿಚ್ಚಾಕ್ತಾಳೆ ಬಿಡಿ ಅಂತ. ಹಂಗಾದ್ರು ಹಿಡ್ಕೊಂಡು ಓಡಿದ್ರು. ಆಮೇಲಿಂದ ಹಂಗೆ ಕೂದಲು ಬಿಟ್ಕೊಂಡು ಮನೆಗೆ ಬರಬೇಕಂತೆ, ಹಿಂಗೆ ಕೂದಲು ಬಿಡಿಸ್ಕೊಂಡು ಮನೆಗೆ ಕರ್ಕೊಬಂದರು. ಇವೆಲ್ಲ ನಾವು ನೊಂದ ಮನಸ್ಸಿಗೆ ಇನ್ನೂ ಅಲ್ಟು, ಅಯ್ಯೋ ನಾನು ಇಷ್ಟೇನಾ, ಇನ್ನು ನನ್ನ ಕುಂಕುಮ ಹಾಕ್ಕೊಳ್ಳೋಕ್ಕಾಗಲ್ವಾ, ನಾನು ಹೂವು ಮುಡಿಯೋಕ್ಕಾಗಲ್ವಾ?
ಇದೆಲ್ಲ ನಮಗೆ ಪ್ರಶ್ನೆಯಾಗಿ ಉಳಿದು ಬಿಡುತ್ತೆ. ಹಾಂ,
ಅಂದರೆ ನೀವು ಇದನ್ನು ಉತ್ತರ ನೀವು ಪ್ರಶ್ನೆ ಕೇಳಬೇಕಾಗಿರೋದು ಮತ್ತು ಹೇಳಬೇಕಾಗಿರೋದು ಏನು ಅಂದರೆ, ಒಬ್ಬ ಹೆಣ್ಣಿನ ಮುತ್ತೈದೆತನ ನೀವು ಅದನ್ನು ಹೇಳ್ತಾ ಇದ್ರಿ. ಒಂದು ಹೆಣ್ಣಿಗೆ ಗಂಡ ಆದವನು ಸಾಯೋದು ಅವನ ಆಯಸ್ಸು ತೀರಿದಾಗ, ಆಕೆ ಆಯಸ್ಸಿದೆ, ಆಕೆಗೆ ಬದುಕಿದೆ, ಅವಳ ತಪ್ಪೇನಿದೆ ಇದರಲ್ಲಿ ಅವನ ಸಾವಿನಲ್ಲಿ ಅಂತ ನಿಮ್ಮ ಪ್ರಶ್ನೆ.
ಹಂಗಲ್ಲ, ನನ್ನ ಪ್ರಶ್ನೆ ಆ ಥರ ಇಲ್ಲ. ನನ್ನ ಪ್ರಶ್ನೆ ಮುತ್ ಅಲ್ಲಲ್ಲಲ್ಲ, ನನ್ನದಲ್ಲ ಅಂತಲ್ಲ, ಮುತ್ತೈದೆ ಅನ್ನೋದು ಅವರು ಗಂಡ ಕಟ್ಟೋದು ಕಾಲುಂಗುರ ತಾಳಿ, ನಾನು ತೆಗಿಬೇಕಾಗಿರೋದು ಕಾಲುಂಗುರ ಅವ್ರು ಹೋದ್ರು ಅಂತ ತಾಳಿ, ನಾನು ತೆಗಿಲಿಲ್ವಲ್ಲ, ಯಾಕಂದರೆ ನನ್ನ ಗಂಡ ಇದ್ದಾನೆ ಜೊತೇಲಿ, ನನ್ನ ಅವನ ಆತ್ಮ ನನ್ನ ಹತ್ರ ಇದೆ.
ನಿಮ್ಮದಲ್ಲದ ತಪ್ಪು ತಾನೇ?
ನಾವು ಮದುವೆ ಆದಾಗ ಬರೋದು ತಾಳಿ ಕಾಲುಂಗುರ ಅಷ್ಟೇ ಹೊರತು ಕುಂಕುಮ ಅಲ್ಲ ತಾನೆ, ಹೂವು ಅಲ್ಲ ತಾನೆ, ಬಳೆ ಅಲ್ಲ ತಾನೆ, ಇದೆಲ್ಲ ನಾವು ಹುಟ್ಟಿಂದ ತರೋದು.
ಏನಕ್ಕೆ ಕೇಳಿದೆ ನಾನು ಪ್ರಶ್ನೆ ಅಂದರೆ, ರವಿಯನ್ನು ಉಳಿಸ್ಕೊಳ್ಳಿಕ್ಕೆ ಬದುಕಿಸ್ಲಿಕ್ಕೆ ನೀವು ಪಟ್ಟು ಪಾಡನ್ನು ಇವಾಗ ಅಷ್ಟು ವಿವರವಾಗಿ ಹೇಳಿದ್ದೀರಿ.
ಹಾಂ ಹ್ಞೂ
ಆ ನೋವಲ್ಲಿ ನೀವಿದ್ರಿ, ಮತ್ತೆ ಪುನಃ ಅದಕ್ಕಿಂತ ಡಬಲ್ ನೋವಾಯಿತು ನಿಮಗೆ ಅನ್ನೋ ಮಟ್ಟಕ್ಕೆ ಕೇಳ್ತಾ ಇದ್ದೀವಿ.
ಅದಕ್ಕಿಂತ ಡಬಲ್ ನೋವು. Two thousand nineteen corona time V P S ಖಾಲಿ ಆಯಿತು.
ಹ್ಞೂ
ಮಧ್ಯರಾತ್ರಿ ಜೋರು ಮಳೆ ಸರ್, ಮೂರು ಗಂಟೆ. ರವಿ ಅವ್ರಿಗೆ ತುಂಬ ಹುಷಾರು ತಪ್ಪಿದ್ರು ಟೂ ತೌಸಂಡ್ ನೈನ್ಟೀನಲ್ಲಿ. ಏನು ರಕ್ತವಾಂತಿ, ಮಳೆ ಕೂಗಿದ್ರೆ ಒಬ್ಬರ ಮನೇಲೇ ಇದಿಲ್ಲ, ನ ಮೊಬೈಲ್ ಚಾರ್ಜಸ್ ಇಲ್ಲ. ಮೂರು ಗಂಟೆ ಎಂಥ ಮಳೆ ಅಂದರೆ ಕೊರೋನಾ ಟೈಮು ಆಂಬುಲೆನ್ಸು ಸುಧಾ ಬರಲ್ಲ. ಹಾಂ, ಯಾರೂ ಇಲ್ಲ. ಅಕ್ಕಪಕ್ಕದ ಮನೆ ಹೋಗಿ ತಟ್ಟಿದೆ ಬಾಗಿಲು, ಯಾರೋ ಇಬ್ಬರು ಬಂದರು, ಆಂಬುಲೆನ್ಸ್ ಬಂತು. ಮೂರು ಗಂಟೆ ರಾತ್ರಿ ಕರ್ಕೊಂಡೋಗಿ ಅವ್ರಿಗೆ ಬೆಂಗಳೂರು ಮೈಸೂರು ಕೊಲಂಬಿಯಾ ಏಷ್ಯಲ್ಲಿ ಅಡ್ಮಿಟ್ ಮಾಡಿ ಟ್ರೀಟ್ಮೆಂಟ್ ಕೊಡಿಸ್ದೆ. ನಾನು ನನ್ನ ಮಗ ಇಬ್ಬರೇ ಆ್ಯಂಬುಲೆನ್ಸಲ್ಲಿ. ಅಲ್ಲಿಂದ ಮುಗಿಸ್ಕೊಂಡು ಅಲ್ಲಾಗಲ್ಲ, ಚಾನ್ಸೇ ಇಲ್ಲ ಅಂತ ಹೇಳಿದ್ರು. ಅಲ್ಲಿಂದ ಕರ್ಕೊಂಡೋಗಿ ಬ್ಯಾಂಗ್ಳೂರು ಕೊಲಂಬಿಯಾ ಆಸ್ ಆಸ್ಪತ್ರೆಯಲ್ಲಿ ಯಶವಂತಪುರಂ ಅಲ್ಲಿ ಟ್ರೀಟ್ಮೆಂಟ್ ಕೊಟ್ಟೆ.
ಯಶವಂತಪುರ.
ಅಲ್ಲಿ ಸಕ್ಸಸ್ ಆಯಿತು. ಸಕ್ಸಸ್ ಆಗಿ ಮಗು ಅಲ್ಲಿಂದ ನಾನು ಅವ್ರನ್ನ ಒಬ್ಬರನ್ನೇ ರೂಮಲ್ಲಿ ಬಿಡಲೇ ಇಲ್ಲ ನಾನು. ಮಂಡ್ಯದಲ್ಲೇ ಅವ್ರಿಗೆ ಎಷ್ಟೇ ಖರ್ಚಾಗಲಿ ಒಂದು ಸತಿ ಹೋಗಿ ಬರೋಕ್ಕೆ, ಅವ್ರು ದುಡಿಯೋಕ್ಕಿಂತ ಮುನ್ ಹೆಚ್ಚಾಗಿ ಖರ್ಚು ಐದೈದು ಸಾವಿರ ಆಗೋದು ಅವ್ರಿಗೆ, ದಿನ ಖರ್ಚು ಐದು ಐದೈದು ಸಾವಿರ ಆಗೋದು. ನಾನೇ ಪೆಟ್ರೋಲ್ ಕೊಟ್ಟು, ಅಂದರೆ ಅವ್ರ ದುಡ್ಡೇ, ಇಬ್ಬರದ್ದು ಸೇವ್ ಆಗಿರೋ ದುಡ್ಡಲ್ಲೇ ಪೆಟ್ರೋಲ್ ಕೊಟ್ಟು ಕಳಿಸಿ ಕರ್ಕೊಬರ್ತಿದ್ದೆ. ಇನ್ನು ಅವ್ರನ್ನ ಆಚೆ ಆ ಲೋಕದಲ್ಲಿ ಬಿಡಬಾರ್ದು ಅಂತ. ಇದೊಂದು ಇಷ್ಟೆಲ್ಲ ನಾವು ಸಫರ್ ಪಟ್ಟು ಅವ್ರನ್ನ ಉಳಿಸ್ಕೋಬೇಕು ಅಂತ ನಾವು ಮಾಡಿದ್ರು ನಾನು ಸೋತ್ನಲ್ಲ, ಅವ್ರು ಉಳಿಸ್ಕೊಳಕ್ಕಾಗ್ಲಿಲ್ವಲ್ಲ, ದೇವ್ರು ಮೋಸ ಮಾಡಿದ್ನಲ್ಲ ಅನ್ನೋದು ಒಂದು ಗಿಲ್ಟು ತುಂಬ ನನಗೆ ಒಂದು ನೋವು. ಗಿಲ್ಟ್ ಅನ್ನೋಕ್ಕಿಂತ ನೋವು ತುಂಬ ಕಾಡುತ್ತೆ. ಎಷ್ಟು ಹೋರಾಟ ಕೊಟ್ಟೆ. ಕೊರೋನಾ ಟೈಮು ಬೆಂಚಲ್ಲಿ ಮಲಗಿದ್ದೀನಿ ಸರ್ ನಾನು. ಆಚೆ ಆಸ್ಪತ್ರೆಯಲ್ಲಿ ರೂಮ್ ಕೊಡಲಿಲ್ಲ, ಅಲ್ಲಿ ಕೊಡಲ್ವಂತೆ ಕೊರೋನಾ ಅಂತ ಬೆಂಚಲ್ಲಿ ಮಲಗಿದ್ದೀನಿ. ಅವ್ರನ್ನ ಸಾವಲ್ಲಿ ಕರ್ಕೊಬರ್ಬೇಕಾರೆ ನಾನು ನನ್ನ ಮಗ ನಮ್ಮ ಯಜಮಾನ್ರು ಆಂಬ್ಯುಲೆನ್ಸಲ್ಲಿ ಇದ್ದಿದ್ದು, ಇನ್ಯಾರೂ ಇಲ್ಲ. ಯಾಕಂದರೆ ಆ ಕಡೆ ನನ್ನ ನಾದಿನಿ ಆ ಶಾಕಿಂದ ಬಿದ್ದರು, ಇನ್ನೊಬ್ಬರು ಜನ ಜಾಸ್ತಿ, ನಮ್ಮಿಬ್ಬರನ್ನ ಹಾಕ್ಬಿಟ್ಟು ಬಾಕ್ಲು ಹಾಕ್ಬಿಟ್ರು. ನಮ್ದು ಇಷ್ಟೇನಾ ಜೀವನ ಅನಿಸ್ಬಿಡ್ತು. ನಾನು ನನ್ನ ಮಗ ಆ್ಯಂಬುಲೆನ್ಸಲ್ಲಿ, ನಮ್ಮ ನಮ್ಮ ಯಜಮಾನ್ರು ಕಣ್ಣು ಬಿಟ್ಟಿದ್ದಾರೆ. ನನಗೆ ಇನ್ನು ಅದು ಕಣ್ಣು ಮುಚ್ಚಬೇಕು ಅನ್ನೋದೇ ನನಗೆ ಗೊತ್ತಿಲ್ಲ. ನಾನು ಆ ಮತ್ತು ನನ್ನ ಜೀವನದಲ್ಲಿ ಅಂದ್ಕೊಂಡೆ, ಇಷ್ಟೇ ನನ್ನ ಬದುಕು, ಇಷ್ಟೇ ನನ್ನ ಜೀವನ. ನನಗೆ ಅಷ್ಟು ದುಃಖನ ನಾನಿಷ್ಟು ಸ್ಟ್ರಾಂಗಾಗಿ ಮಾಡಿಕ್ಕೆ ಆ ನೋವುಗಳೇ ನಮ್ಮನ್ನ ಸ್ಟ್ರಾಂಗಾಗಿ ತರ್ತಾ ಇರ್ತದೆ. ಹಂತ ಹಂತವಾಗಿ ನೊನ್ನ ಪೆಟ್ಟು ಬಿದ್ದ ಕಲ್ಲಿಗೆ ಶಿಲೆ ಆಗೋದು ಅನ್ನಂಗೆ ನಮಗೆ ಎಷ್ಟು ಪೆಟ್ಟು ಬೀಳುತ್ತೆ ಅಷ್ಟು ನಾವು ಮುಂದೆ ಬರ್ತೀವಿ ಅಂತ ನಮ್ಮ ನಂಬಿಕೆ.
ನಿಮ್ಮ ನೋವಿನ ಮಾತುಗಳು ಈ ವಿಡಿಯೋ ನೋಡಿದ ಮೇಲೆ ರವಿ ಸಾವಿನ ನಂತರದ ಒಂದು ದುಷ್ಟ ಪದ್ಧತಿ ಬಗ್ಗೆ ನೀವು ಹೇಳ್ತಿದ್ರಿ. ಅವರಿಗೆ ನಿಮ್ಮ ಮಾತು, ನಿಮ್ಮ ನೋವು ಅರ್ಥ ಆಗ್ಬೋದು ಅಂತ ನನಗನ್ಸುತ್ತೆ ಈ ವಿಡಿಯೋ ನೋಡಿದ ಮೇಲೆ. ಖಂಡಿತ ನೋಡೇ ನೋಡ್ತಾರೆ ಅವರು. ಆ ನಂತರದಲ್ಲಿ ನಿಮಗೆ ಅದರದ್ದು ಇಂಪ್ಯಾಕ್ಟ್, ಪರಿಣಾಮ ಗೊತ್ತಾಗುತ್ತೆ, ಒಂದು ಪರಿವರ್ತನೆ ಆಗಬಹುದು ಸಮಾಜದಲ್ಲಿ. ಆದರೂ ನಿಮ್ಮ ನೀವು ಏನು ಹೇಳಕ್ಕೆ ಬಯಸಬೇಕು ಅಂತ ಹೇಳಿದ್ರೆ, ಯಾವುದೇ ಹೆಣ್ಣು ನನ್ನ ತನ್ನ ಗಂಡನ ಸಾವಿಗೆ ತಾನು ಕಾರಣನಲ್ಲ ಅನ್ನೋದನ್ನೇ ಹೇಳಬೇಕಾಗಿದೆ.
ಹ್ಞೂ
ಅವನ ಆಯಸ್ ಮುಗೀತು, ಅವನು ಹೋದ, ನನ್ನದು ಇದರಲ್ಲಿ ತಪ್ಪಿಲ್ಲ. ಆ್ಯಕ್ಚುಲಿ ತಪ್ಪು ತೊಂದರೆ ಆಗಿರೋದೇ ನನಗೆ, ಸತ್ತ ಅವನು ಸತ್ತ, ನನ್ನ ಮುಂದಿನ ಬದುಕಿನ ಗತಿ ಏನು, ನನಗೆ ಸಣ್ಣ ವಯಸ್ಸು, ಮಕ್ಕಳಿದ್ದಾರೆ, ಸಣ್ಣ ಸಣ್ಣ ಮಕ್ಕಳಿದ್ದಾರೆ, ಅಪ್ಪ ಅಮ್ಮನ ಮನೆ ಬಿಟ್ಟು ಬಂದಿರ್ತೀನಿ, ಗಂಡನ ಮನೆಯಲ್ಲಿ ಒಂದಷ್ಟು ಸಮಸ್ಯೆಗಳಿರ್ತವೆ, ಎಲ್ಲ ಒಂಟಿಯಾಗಿರ್ತೀವಿ ಗಂಡ ಹೆಂಡತಿ ಜೊತೆಯಲ್ಲಿ. ಇಂಥ ಸಂದರ್ಭದಲ್ಲಿ ನನ್ನ ಬದುಕು ಕಷ್ಟ ಆಗ್ತಾ ಇರುತ್ತೆ. ಅದರಲ್ಲಿ ನೀವು ಮತ್ತೆ ಈ ಪದ್ಧತಿಗಳನ್ನೆಲ್ಲ ಮಾಡಿ ಸೀರೆ ಅದೇನದು ಬಳೆ ಹೊಡೆಯೋದು ಈ ಥರದ್ದೆಲ್ಲ ಮಾಡಿದಾಗ ಇನ್ನೂ ಶಾರ್ಟ್ ಆಗುತ್ತೆ. ಇದಕ್ಕೆ ಏನು ನಾವು ಬಲಿಪಶುಗಳಾಗಲ್ಲ, ಆಗಬಾರ್ದು ಅಂತ ನಿಮ್ಮ ಪ್ರತಿಪಾದನೆ.
ಅಂದರೆ ನಾನು ಇದರಲ್ಲಿ ಒಂದು ಮಾತು ಹೇಳ್ತೀನಿ, ಅವರು ಸತ್ತ ಅನ್ನೋಕ್ಕಿಂತ ಮುಂಚೆ ಆಕಸ್ಮಿಕ ಸಾವು ಅಂತಲೇ ನಾನು ಇದು ಹೇಳೋಕ್ಕೆ ಇಷ್ಟ ಮಾಡ್ತೀನಿ. ಯಾಕಂದರೆ ಅವರು ಸಾಯ್ತಾರೆ ಅನ್ನೋದೇ ನನಗೆ ಗೊತ್ತಿರಲಿಲ್ಲ.
ಯಾರಿಗೂ ಗೊತ್ತಿರಲ್ಲ, ಆಕಸ್ಮಿಕವೇ, ಎಲ್ಲೇ ಯಾವುದೇ ಹೆಣ್ಣಿಗಾದ್ರೂ ಪಾಪ.
ಒಂದು ಒಂದೊಂದು ಆಕಸ್ಮಿಕವಾದ ಅದೇ ಆಕಸ್ಮಿಕವಾದ ಸಾವು. ಆ ನೋವಲ್ಲಿ ನಾವು ಇರ್ಬೇಕಾದ್ರೆ ಈ ಥರ ಫೋನ್ ಮಾಡೋದು, ಯಾಕೆ ನೀನು ನೋಡ್ಕೊಳ್ಳಿಲ್ವಾ, ಏನಾಯಿತು, ಟ್ರೀಟ್ಮೆಂಟ್ ಕೊಡಿಸ್ಲಿಲ್ಲ, ಹುಷಾರಿಲ್ಲ ಅಂದೆ, ಜ್ವರ ಅಂದೆ, ಹೆಂಡ್ತಿಗೆ ಗಂಡ ಟ್ರೀಟ್ಮೆಂಟ್ ಕೊಡಿಸ್ದೇ ಇರ್ತಾನೆ, ಗಂಡಂಗೆ ಹೆಂಡ್ತಿ ಟ್ರೀಟ್ಮೆಂಟ್ ಕೊಡ್ಸಂಗದ, ಯಾಕೆ ಈ ಜನಗಳು ಹಿಂಗೆ
ನಿಮ್ಮಿಂದ ಏನು ಉತ್ತರ ನಿರೀಕ್ಷೆ ಮಾಡ್ತಿದ್ರು ಅವರು ಅವಾಗ?
ಏನು ಮಾಡ್ತಿದ್ರು ಅವ್ರು ಕೇಳಿದ್ಕೆ ನಾನು ಅದು ನನಗೆ ಗೊತ್ತಿಲ್ಲ. ಓ ಆ ಯಾಕೆ ನೋಡ್ಕೊಂಡು ಹೋಗ್ರಿ ಹೋಗ್ತಿದ್ರು, ಯಾಕೆ ನೋಡಲಿಲ್ವಾ, ಆಸ್ಪತ್ರೆಗೆ ಯಾಕೆ ಸೇರಿಸ್ಲಿಲ್ವಾ, ಆಸ್ಪತ್ರೆಗೆ ಸೇರಿಸ್ದೆ ಅವ್ರು ಸಾಯಕ್ಕೆ ಸಾಧ್ಯನಾ?
ಅಂದ ಅಂದರೆ ಇಂಥ ಪ್ರಶ್ನೆಗಳನ್ನೆಲ್ಲ ಕೇಳುವಷ್ಟು ಪುರುಸೊತ್ತು ಅವ್ರಿಗಿತ್ತು.
ಹಾಂ ಇತ್ತು. ಅದನ್ನ ನನಗೆ ಫೋನ್ ಮಾಡಿ ನಾನು ನಾನು ನೋವಲ್ಲೇ, ನಮ್ಮ ನೋವಲ್ಲೇ, ನಮಗೆ ಮುಂದಿನ ಜೀವನ ಹೆಂಗಪ್ಪ, ನಮ್ಮ ಬದುಕು ಹೆಂಗೆ, ನಮ್ಮ ಈಗ ಗಂಡ ಸತ್ತಾಗ ಇದ್ದೋ ಬದುಕೇ ಬೇರೆ, ಗಂಡ ಇಲ್ಲದೇ ಇದ್ದ ಬದುಕೇ ಬೇರೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಈ ಸೋಷಲ್ ಸಮಾಜವನ್ನು ನಾವು ಎದುರಿಸ್ಬೇಕಾಗುತ್ತೆ ಒಂದೊಂದು ಇದರಲ್ಲಿ, ಒಂದೊಂದಲ್ಲಿ ಒಂದೊಂದಲ್ಲಿ ನೋವು ಆಗುತ್ತೆ, ಒಂದೊಂದಲ್ಲಿ ದುಃಖನೂ ಆಗುತ್ತೆ.
ಅಯ್ಯಪ್ಪ ಈ ಬದುಕು ಈಗ ಈ ಕ್ಷಣದಿಂದ ನಮ್ಮ ಬದುಕು ಶುರು.
ಅದಕ್ಕೆ ರವಿ ಅವ್ರ ತಂದೆ ಹೇಳಿದ್ದು ಈಗ ನೆನಪಾಯ್ತು.
ಹ್ಞೂ
ರವಿ ಅವ್ರ ತಂದೆ ಹೇಳಿದ್ರು ಮಾತಾಡ್ತಾ, ಇತ್ತೀಚೆಗೆ ನೀವು ಯಾವುದೋ ಎಕ್ಸಾಮ್ ಬರೆದು ಪಾಸ್ ಆದ್ರಂತೆ, ಲೆಕ್ಚರರ್ ಏನೋ ಆಗ್ತಿದ್ದಾರೆ ಅಂತ ಏನು ಹೇಳಿದ್ರು, ಏನದು
ಇಲ್ಲ ಇಲ್ಲ ಇಲ್ಲ, ಈಗ ಎಕ್ಸಾಮ್ ಬರ್ದಿದ್ದೀನಿ, ಆದಾಗ ಅದನ್ನ ಕಾರ್ಯರೂಪಕ್ಕೆ ತರೋಣ, ಅಲ್ಲಿವರೆಗೂ ಬೇಡ.
ಅಂದರೆ ನಿಮ್ಮ ಏನಂತಾರೆ ಜೀವನ ಪ್ರೀತಿ, ಆ ಉತ್ಸಾಹ ಇನ್ನೂ
ಹ್ಞೂ ಇಲ್ಲ, ನನಗೆ ಓದಬೇಕು ಅಂತ ಆಸಕ್ತಿ ಇದೆ, ನಾನು ಓದ್ತೀನಿ. ಅಂದರೆ ಈಗ ಬರ್ದಿದ್ದೀನಿ, ನೋಡೋಣ ಮುಂದಕ್ಕೆ ಹೆಂಗಾಗುತ್ತೆ ಏನು ಅಂತ ನೋಡ್ತೀನಿ.
ಖಂಡಿತವಾಗಿ ಈಗ ನೋಡಿ
ಲೆಕ್ಚರ್ದಲ್ಲ ಅದು ಹೇಳ್ತೀನಿ ನಾನು.
ಓಕೆ, ಯಾಕೆಂತ ಹೇಳಿದ್ರೆ ರವಿ ಅಭಿಮಾನಿಗಳು ನಿಮ್ಮನ್ನು ಕೈ ಬಿಡಲ್ಲ.
ಹ್ಞೂ ಏನು ಸರ್? ಹಾಂ ಹೌದು.
ರವಿ ಅಭಿಮಾನಿಗಳು ನಿಮ್ಮ ಶ್ರೇಯಸ್ಸನ್ನು ಅವರು ಗಮನಿಸ್ತಿರ್ತಾರೆ.
ಹ್ಞೂ ಗ್ಯಾ ಗ್ಯಾರಂಟಿ ಗ್ಯಾರಂಟಿ ರವಿ, ನಾನು ಈಗಲೂ ಅಷ್ಟೇ, ನಾನು ಫೇಸ್ಬುಕ್ಕಲ್ಲಿ ಅವ್ರದ್ದು ನಂದು ಹಳೆ ಫೋಟೋಗಳು ಹಾಕ್ತೀನಿ.
ನೋ ಬೇಕಾಗಿದೆ ಅವ್ರಿಗೆಲ್ಲರಿಗೂ, ನಮ್ಮನ್ನೂ ಸೇರಿಸಿ.
ಒಬ್ಬೊಬ್ಬರು ಯಾಕೆ ಹಾಕ್ತೀಯ ಬಿಡು ಅಂತಾರೆ. ನನಗೆ ಯಾಕೆ ಹಾಕ್ಬಾರ್ದು? ಅವ್ರು ಯಾವತ್ತಿತ್ತ ಯಾವಾಗಲೂ ನನ್ನ ಜೊತೆನೇ ಇರ್ತಾರೆ, ನಾವು ಹೆಂಗಿರ್ತೀವಿ ಆಗಲೂ ಇರ್ತಾರೆ. ನಾನು ಹಾಕ್ತಿದ್ದೀನಿ, ಯಾಕೆ ಹಾಕ್ಬಾರ್ದು?
ಅಂದರೆ ನೀವು ಸಂಕಟ ಪಡೋದನ್ನು ಅವ್ರು ಇಷ್ಟಪಡ್ತಾರೆ ಅಂತ.
ಹಾಂ, ಯಾರು?
ನೀವು ಸಂಕಟ ಪಡಬೇಕು ಜನ.
ಸರಿ ಸರಿ, ಯಾರೂ ಸ ಇಲ್ಲ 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 ಇಲ್ಲ, ಯಾವ ಜನನೂ ಸಂಕಟ ಪಡಬೇಕು ಅನ್ನೋದನ್ನ ಇಷ್ಟ ಪುನಃ ಪುನಃ ನೆನೆಸ್ಕೋತೀಯ ಏನಕ್ಕೆ?
ನೋಡಿ
ನೆನೆಸ್ಕೋಬೇಡ. ಜನ ಯಾವತ್ತೂ ಒಬ್ಬ, ನಾನು ಯಾರನ್ನೂ ಅಷ್ಟು ಶತ್ರುಗಳು ಮಾಡ್ಕೊಂಡಿಲ್ಲ. ಯಾರೂ ಸಂಕಟ ಪಡಬೇಕು ನೀನು ಅಂತಲೂ ನನ್ನ ಯಾರೂ ಇಷ್ಟಪಡೋಲ್ಲ.
ಈಗ
ಎಲ್ಲರೂ ವೆಲ್ವಿಷರಾಗೆ ಮಾಡ್ತಾರೆ. ಮತ್ತು ಮಾತುಗಳು ಪಾಪ ಅವ್ರು ತಿಳಿದು ಮಾತಾಡ್ತಾರೋ ಏನೋ, ಯಾಕಮ್ಮ ಆಸ್ಪತ್ರೆಗೆ ತೋರಿಸ್ಲಿಲ್ವಾ, ಏನಾಯಿತು, ಕುಡಿತಿದ್ರು, ಈಗ ನೀವೇ ಕೇಳಿದ್ರಿ ಕುಡಿತಿದ್ರು, ನೀವ್ಯಾಕೆ ಕೇಳಲಿಲ್ಲ ಕುಡಿಬೇಡಿ ಅಂತ. ಯಾರು ಗ್ಲಾಸ್ ಕೊಡೋಕ್ಕಾಗುತ್ತಾ ಕುಡೀರಿ ನೀವು ಅಂತ? ಸಾಧ್ಯ ಇಲ್ಲ ಅಲ್ವಾ? ಆ ಥರ ಅದೇ ನಿಮ್ಮ ನಿಮ್ಮ ಮಾಧ್ಯಮದಲ್ಲಿ ನೀವು ಕೇಳೋ ಕ್ವಶನ್ ಅದು, ನಾನು ಆನ್ಸರ್ ಕೊಟ್ಟೆ. ನೀವು ತಪ್ಪಿತಿಲಿ ಬಿಡಿ, ಬೇಜಾರು ಮಾಡ್ಕೋಬೇಡಿ.
ಇಲ್ಲ, ನಾನು ನೋಡಿ, ನಾನು ಡಿ ಡಿ ಚಂದನದಲ್ಲಿ ಒಂದು ವರ್ಷ ಕಾರ್ಯಕ್ರಮ ಮಾಡಿದೆ.
ಹ್ಞೂ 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 ಹ್ಞೂ
ಡಾಕ್ಟರ್ಗಳನ್ನೆಲ್ಲ ಕರೆಸಿ ಮದ್ಯವರ್ಜನ ಅಂತ ಹೇಳಿದ್ರೆ ಮದ್ಯಪಾನ ಸಂಯಮ ಮಂಡಳಿ ಅಂತೇಳಿ ಒಂದು ವರ್ಷ ಡಿ ಡಿ ಚಂದನದಲ್ಲಿ ಡಾಕ್ಟರ್ಗಳನ್ನೆಲ್ಲ ಕರೆಸಿ ಆಲ್ಕೋಹಾಲ್ ಸೇವನೆಯಿಂದ ಏನೇನು ಸಮಸ್ಯೆಗಳಾಗ್ತವೆ ಅದ್ರ ಬಗ್ಗೆ ನಿರಂತರವಾಗಿ ಒಂದು ವರ್ಷ ಕಾರ್ಯಕ್ರಮ ಮಾಡಿದೆ.
ಹ್ಞೂ ಹೌದು ಸರ್.
ಸರ್ವಶಿಕ್ಷಣ ಅಭಿಯಾನದ ಬಗ್ಗೆ ಒಂದು ವರ್ಷ ಮಾಡಿದೆ. ನಿರಂತರವಾಗಿ ನಾನು ಒಂದು ಹದಿನೈದು ಆರು ಹದಿನಾರು ವರ್ಷಗಳ ಕಾಲ ನಾನು ಡಿ ಡಿ ಚಂದನದಲ್ಲಿ ಕಾರ್ಯಕ್ರಮಗಳು ಮಾಡಿರೋದ್ರಿಂದ ಕುಡಿತದ ದುಷ್ಪರಿಣಾಮಗಳ ಬಗ್ಗೆ ಏನು, ಕೆಲವು ಕಡೆ ನೋಡಿ ನಿಮ್ಗೆ ಹೇಳೋದಕ್ಕೆ ನೆನಪಾಯಿತು. ನಾನು ಡಾಕ್ಟರ್ಗೆ ಒಂದು ಪ್ರಶ್ನೆ ಕೇಳಿದ್ದೆ. ಒಂದು ಕಾರ್ಯಕ್ರಮದ ಒಂದು ಇದರಲ್ಲಿ ಯಾರೋ ಒಬ್ಬರು ಹೇಳ್ತಾರೆ, ತರ್ಟಿ ಎಮ್ ಎಲ್ ಮೂವತ್ತು ಎಮ್ ಎಲ್ ವಿಸ್ಕಿ ಪ್ರತಿದಿನ ಸೇವನೆ ಮಾಡಿದ್ರೆ ಹಾರ್ಟ್ ಪ್ರಾಬ್ಲಮ್ ಬರಲ್ಲ, ಸೂಪರಾಗಿರ್ತೀಯ, ಏನೋ ರಕ್ತ ಚಿಮ್ಮತ್ತೆ ನಿನ್ನ ಮುಖದಲ್ಲಿ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರಲ್ಲ ಡಾಕ್ಟರ್, ಇದು ನಿಜವೇ ಅಂತ.
ಅವ್ರು ಹೇಳ್ತಾರೆ ಖಂಡಿತವಾಗಿ ಸುಳ್ಳು. ಆಮೇಲೆ ಮಕ್ಕಳು ಗರ್ಭಿಣಿಯರಾಗಿದ್ದಾಗ ಹೆಂಗೆ ಬಾಣಂತಿಯರಿಗೆ ಬ್ರ್ಯಾಂಡ್ ಎಲ್ಲ ಕೊಡ್ತಾರಲ್ಲ, ಅದು ಓಕೆನಾ ಅಂತ, ಅದೂ ಮಾಡಬಾರ್ದು, ನರಗಳ ಮೇಲೆ ಪರಿಣಾಮ ಬೀರುತ್ತೆ, ಮಕ್ಕಳ ಮೇಲೆ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ ಅಂತೆಲ್ಲ ಒಂದಷ್ಟು ಹೇಳ್ತಾ ಹೋಗಿದ್ರು. ಆ ಹಿನ್ನೆಲೆಯಲ್ಲಿ ನಾನು ವೈದ್ಯಕೀಯ ಹಿನ್ನೆಲೆಯಲ್ಲಿ ನಿಮ್ಗೆ ಹೇಳಿದೆ, ಕೊಲಂಬಿಯಾ ಏಷ್ಯಾ ಹಾಸ್ಪಿಟ್ಲ್ ಹೇಳಿದ್ರಲ್ಲ, ಅಲ್ಲಿಯ ಡಾಕ್ಟರ್ಗಳನ್ನು ಕೂಡ ನಾನು ಇಂಟರ್ವ್ಯೂ ಮಾಡಿದಾಗ ಇವೆಲ್ಲ ಬಂದಿತ್ತು. ಜನಗಳಿಗೂ ಇದು ಅರಿವು ಮೂಡಿಸ್ಬೇಕಾಗಿತ್ತು. ಮಧ್ಯವರ್ಜನ ಶಿಬಿರಗಳು ಸುಮಾರಿದ್ದಾವೆ. ಧರ್ಮಸ್ಥಳದ ಗ್ರಾಮೀಣಾಭಿವೃದ್ಧಿ ಸಂಘದ ಕಾರ್ಯಕ್ರಮ ನಾನು ಮಾಡಿದೆ. ಮಧ್ಯವರ್ಜನ ಶಿಬಿರಗಳು ಎಷ್ಟು ಮಟ್ಟಿಗೆ ಯಶಸ್ವಿಯಾಗಿದೆ ಅಂತೇಳಿ ನಾನು ಅದ್ರ ಬಗ್ಗೆ ಅಲ್ಲಿ ಸಂವಾದ ಮಾಡ್ತಾ ಇದ್ದೆ ನಮ್ಮ ಡಿಡಿ ಚಂದನದಲ್ಲೇ. ರವಿ ಅವರ ಅಪ್ಪನೂ ಹೇಳಿದ್ರು, ಮಧ್ಯವರ್ಜನ ಶಿಬಿರಕ್ಕೆ ಸೇರಿಸಿದ್ದೆ ನಾನು, ಮೂರು ನಾಲ್ಕು ತಿಂಗಳ ಕಾಲ ಒಂದಷ್ಟು ಸಾವಿರಾರು ಲಕ್ಷಗಟ್ಟಲೆ ಹಣ ಖರ್ಚು ಮಾಡಿದ್ದೆ, ಸಕ್ಸಸ್ ಆಗ ಆಗಲಿಲ್ಲ ಅಂತ. ಇದೆಲ್ಲವೂ ಯಾಕೆ ಪ್ರಶ್ನೆಗಳು ಬರ್ತವೆ ಅಂತ ಹೇಳಿದ್ರೆ, ಬದುಕನ್ನು ಬೇರೆಯವ್ರು ನೋಡ್ತಾ ಇರ್ತಾರೆ, ಏನೋ ತಿಳ್ಕೊಳ್ಳೋದಿದ್ರೆ ತಿದ್ದುಕೊಳ್ಳೋದಿದ್ರೆ ಸ್ವೀಕಾರ ಮಾಡ್ಕೊಳ್ಬೋದು.
ಅದೇ ನಾನು ಕುಡ್ತ
ಪಾಪ ನೀವು ಎಷ್ಟು ಕಷ್ಟಪಟ್ಟು ಅದನ್ನೆಲ್ಲ ಇಂಚಿಂಚು ಹೇಳ್ತಾ ಇದ್ದೀರಿ.
ಒಬ್ಬೊಬ್ಬರಿಗೆ, ಹೌದು, ಒಬ್ಬೊಬ್ಬರಿಗೆ ಕುಡ್ತ ಅನ್ನೋದು ಚಟ ಆಗುತ್ತೆ. ಒಬ್ಬೊಬ್ಬರಿಗೆ ಕುಡ್ತಕ್ಕೆ ದಾಸರಾಗಿ ಮಾಡೋ ವ್ಯಕ್ತಿಗಳ ಸಹವಾಸ ಮಾಡಿ ಕುಡ್ತಾ ಆಗಿರ್ತಾರೆ. ಇವರು ದಾಸರಾಗಿದ್ದರೆ ಇಷ್ಟು ಯಶಸ್ವಿಯಾಗಿ ಬೆಳೆಯೋಕ್ಕಾಗ್ತಾ ಇರಲಿಲ್ಲ. ಇತರರಿಂದ ಆಗಿರ್ಬೋದು. ಒಂದು ಫೀಲಿಂಗ್ ಇರ್ಬೋದು, ನಾನು ಇಲ್ಲಿದ್ದೀನಿ, ಹೆಂಡತಿ ಮಕ್ಕಳು ಅಲ್ಲಿದ್ದಾರೆ, ಶೂಟಿಂಗು ಇದೇ ಆಗೋಯ್ತಲ್ಲ ನಮ್ಮ ಜೀವನ ಅಂತಲೂ ಒಂದು ಫೀಲಿಂಗ್ ಇರ್ಬೋದು. ಅಥವಾ ನನಗೆ ಇನ್ನೂ ಚಾನ್ಸ್ ಸಿಗ್ಬೋದು, ಇರಬೇಕಾಗಿತ್ತು ಅನ್ನೋ ಫೀಲಿಂಗು ಇರ್ಬೋದು. ಕುಡ್ ಯಾಕ್ರಿ ಬೆಳಗ್ಗೆ ಎದ್ದು ಯಾಕ್ರಿ ಹಿಂಗೆ ಕುಡಿತೀನಿ, ಇಲ್ಲ ಕಣೆ ನಾಳೆಯಿಂದ ಕುಡಿಯಲ್ಲ. <laughs> ಅದೇ ನಾನು ಹೇಳೋದು, ಯಾವುದೇ ಕಾರಣಕ್ಕೂ ಕುಡ್ತಾನೆ
ನೀವು ಒಂದು ತಾಯಿಯಾಗಿ ಸಹಿಸ್ಕೊಂಡ್ರಿ ಅನ್ಸುತ್ತೆ ರವಿಯನ್ನ.
ಯಾರನ್ನ
ನೀವು ಒಂದು ತಾಯಿಯಾಗಿ ನೋಡಿ, ನೀವು ಇಷ್ಟು ಇಲ್ಲ ನಮ್ಗೆ ಅನಿಸುತ್ತೆ, ಈಗ ನಿಮ್ಮ ಮಾತಲ್ಲಿ ಅನಿಸ್ತು,
ಅದೇ ನನಗೆ ನಾನು ಹೇಳ್ಕೋಬಾರ್ದು. ಅಲ್ಲ, ನಾನು ಅದನ್ನು ನನಗೆ ನಾನು ನಾನು ಹಿಂಗೆ ಸಹಿಸ್ಕೊಂಡೆ ಹಂಗೆ ಸಹಿಸ್ಕೊಂಡೆ ಅನ್ಬಾರ್ದು.
ಇಲ್ಲ ನಮ್ಗೆ ಅನಿಸಿದ್ದನ್ನು ಹೇಳ್ತಾ ಇದ್ದೀನಿ,
ಅದನ್ನು ಅವ್ರ ಕುಟುಂಬದಲ್ಲಿ ಕೇಳಬೇಕು ಅಷ್ಟೇ.
ಇಲ್ಲ ವೀಕ್ಷಕರಿಗೂ ಅನ್ಸುತ್ತೆ ಈಗ ನಿಮ್ಮ ಮಾತಲ್ಲಿ, ಇಲ್ಲ ಕಣೆ ನಾನು ಬೆಳಗ್ಗಿಂದ ಕುಡಿಯಲ್ಲ ಅಂತೇನು ಹೇಳ್ತಾರೆ ಅನ್ನೋದಾಗ ನೀವು ಕೊಟ್ಟ ಉತ್ತರ, ನೀವು ಸುಮ್ ಸೈಲೆಂಟ್ ಆಗಿದ್ದು, ಇದೆಲ್ಲದು ನಾಟಕೀಯ ಅನ್ಸಲ್ಲ, ಜನ ನೋಡ್ತಿರ್ತಾರೆ.
ಹ್ಞೂ ಹ್ಞೂ
ಸತ್ಯ ಯಾವತ್ತೂ ಹೊರಗಡೆ ನಿಚ್ಚಳವಾಗಿ ಕಾಣಿಸುತ್ತೆ.
ಸೈಲೆಂಟಾಗಿ ಇರೋಕ್ಕಾಗ್ತಾ ಇರಲಿಲ್ಲ. ನಾನು ಕುಡ್ತ ವಿಷಯಕ್ಕೆ ಜಗಳ ಮಾಡುವೆ.
ಹ್ಞೂ
ಯಾಕೆ ಮಾಡ್ತೀರಾ, ಯಾಕೆ ಕುಡಿತೀರಾ, ಏನು ತೊಂದರೆ ಆಗಿದೆ ನಮಗೆ ಅಲ್ವಾ, ಏನು ತೊಂದರೆ ಕೊರತೆ ಇದೆ, ಯಾರ ಸಂಪಾದನೆ ಏನು ಕೊರತೆ ಇದೆ, ಏನಿದೆ, ಮುದ್ದಾದ ಮಗ ಪ್ರಾಬ್ಲಮ್ ಏನಿದೆ, ತಂದೆ ತಾಯಿಗೆ ಏನು ಸಾಕಬೇಕಾ ಅವ್ರು ಸಾಕೋತಾರೆ, ಹೆಂಡ್ತಿ ಸಾಕಬೇಕಾ ನನಗೆ ನಾನು ಬೇಕು ಏನು ಬೇಕು ನಾನು ತಗೋತೀನಿ, ಇನ್ನೇನಿದೆ ಲೈಫಲ್ಲಿ, ಇನ್ನೇನಿದೆ, ಏನಕ್ಕೆ ಏನಕ್ಕೆ ಕುಡಿಬೇಕು, ನಾವು ಖುಷಿಯಾಗಿರೋಣ ಹೇಳೇ ಹೇಳ್ತೀವಿ.
ಹೌದಲ್ವಾ, ಏನು ಕೊರತೆ ಇದೆ? ಎಸ್ ಎಕ್ಸಾಕ್ಟ್ಲಿ. ಹ್ಞೂ ಪ್ರಾಬ್ಲಮ್ ಏನಿದೆ
ಒಂದು ಅದೆಲ್ಲ ಬಿಡಿಸಿ ಹೇಳೋಕ್ಕಾಗಲ್ಲ.
ಅದೇ?
ಸಂಸಾರ ಅನ್ಬೇಕಾದ್ರೆ ಒಂದು ತಟ್ಟೆ ನಾವು ಕುತ್ಕೊಂಡು ಒಂದು ತಟ್ಟೆ ಊಟ ಮಾಡ್ಬೇಕಾರೆ ಅವ್ರು ಕೈ ತುತ್ತು ಕೊಡ್ಬೇಕಾರೆ ನಮಗೆ ಇವೆಲ್ಲ ಮಾತಾಡ್ತೀನಿ. ನಿಮ್ಗೆ ತೋರಿಸ್ತೀನಿ, ಸುಮಾರು ವೀಡಿಯೋಗಳು ತೋರಿಸ್ತೀನಿ ಅವ್ರದ್ದು. ಅವರು ನನಗೆ ಅಡುಗೆ ಫಿಶ್ ಫ್ರೈ ಮಾಡಿಕೊಡ್ತಾ ಇರೋದು, ಊಟ ಮಾಡ್ತಾರೆ, ಊಟ ಹಾಕ್ಕೊಡೋದು, ತಿಂಡಿ ಎಲ್ಲ ಅಡುಗೆನೂ ಅವ್ರು ಮಾಡೋರು.
ಹೋ
ಹಾಂ, ಕೂತ್ಕೊಂಡು ನೀ ಚೆನ್ನಾಗಿ ಮಾಡಲ್ಲ ಸುಮ್ಮನಿರೇ ಅನ್ನೋರು.
ಅರೆ ವಾ,
ಹಾಂ, ಎಲ್ಲ ತೋರಿಸ್ತೀನಿ, ಎಲ್ಲನೂ ಒಂದೊಂದಾಗಿ ತೋರಿಸ್ತೀನಿ ಸುಮ್ಮನೆ ನೋಡೋರಿ. ಅದೆಲ್ಲ ಜನಕ್ಕೂ ತೋರಿಸಿ, ಎಂಥ ಅಡುಗೆದಲ್ಲೂ ಎಂಥ ಕಲಾವಿದ ಅವರು ಅಂತ ಹ್ಞೂ ಏ ತೋರಿಸ್ತೀನಿ.
ಕೊಡಿ ತೊಗೊಂಬರ್ಲಿ ಅವರು. ಈಗ ನೀವು ಹೆಂಡತಿಯಾಗಿ ಕೇಳಿದ್ದಕ್ಕೆ ಹೇಳ್ತಿದ್ದೀನಿ, ಮೂರು ರೀತಿಯಲ್ಲಿ ಒಬ್ಬ ವ್ಯಕ್ತಿನ ಪರಿವರ್ತನೆ ಮಾಡಬೇಕಂತೆ. ನೀವು ಮೇ ಎಜುಕೇಷನ್ ಡಿಪಾರ್ಟ್ಮೆಂಟ್ ಗೊತ್ತಿರುತ್ತೆ ನಿಮಗೆ. ಮೂರು ರೀತಿಯಲ್ಲಿ ಅವನು ತಪ್ಪಲ್ಲಿ ತಪ್ಪು ದಾರಿಯಲ್ಲಿದ್ದರೆ ಸರಿದಾರಿ ತರಲಿಕ್ಕೆ ಮೂರು ರೀತಿ, ಅವನಿಗೇನೋ ಸಲಹೆ ಕೊಡಬೇಕಾದ್ರೆ ಮೂರು ರೀತಿ. ಆ ಮೂರು ರೀತಿ ಅಂದರೆ ಪ್ರಭು ಸಂಹಿತೆ, ಕಾಂತಾ ಸಂಹಿತೆ, ಮಿತ್ರ ಸಂಹಿತೆ. ಈ ಪ್ರಭು ಸಂಹಿತೆ ಅಂದರೆ ಆರ್ಡರ್. ಏಯ್ you have to do it, ನೀನು ಮಾಡಲೇಬೇಕದನ್ನು, you must do it compulsory ಅಂತ ಹೇಳೋದು ಪ್ರಭು ಸಂಹಿತೆ. ಇದನ್ನು ಏಯ್ ನೀನ್ಯಾರ ನಂಗೆ ಹೇಳೋಕ್ಕೆ ಅಂಥೇಳಿ ನಾವು ಅದನ್ನು ತಗೊಳ್ಳಲ್ಲ ಅವನ ಸಜೆಷನ್ನ. ಪ್ರಭು ಸಂಹಿತೆ ಫ್ಲಾಪು. ಕಾಂತಾ ಸಂಹಿತೆ ಅಂದರೆ, ಕಾಂತ ಅಂದರೆ ಹೆಂಡತಿ. ಹೆಂಡತಿ ಹೇಗೆ ಬುದ್ಧಿ ಹೇಳ್ತಾಳೆ ಅಂತ ಹೇಳಿದ್ರೆ, ಕಾಂತ ಅಂದರೆ ರಮ್ಯತೆ ಅಂತ ಹೇಳ್ತಾರಂತೆ, ರಮಣೀಯವಾಗಿ, ಆಪ್ತವಾಗಿ. ಅದು ಒಬ್ಬ ವ್ಯಕ್ತಿನ ಪರಿವರ್ತನೆಗೆ ಎಷ್ಟು ಜನ ನೀವೇ ನೋಡಿರ್ತೀರಿ, ನಿಮ್ಮ ಸರ್ಕಲ್ನಲ್ಲಿ ಸಿಕ್ಕಿದೆ, ತುಂಬ ಜನ ಗಂಡಸರು ಹೆಂಡತಿಯ ಕಡೆಯಿಂದ ಪರಿವರ್ತನೆಯಾಗಿ ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿರೋರು ನೋಡಿರ್ತೀವಿ. ಇನ್ನೊಂದು ಮಿತ್ರ ಸಂಹಿತೆ, ಏಯ್ ಮಗ ಬಿಟ್ಬಿಡಲ್ಲ ಅವೆಲ್ಲ ಯಾಕೋ ಬಂದಸಾಗಿರೋ ಲೈಫಲ್ಲಿ ಹಂಗಿರಿ ಹಿಂಗಿರಿ ಅಂತೇಳಿ ಫ್ರೆಂಡ್ಲಿಯಾಗಿ ಒಂದಷ್ಟು ಸಜೆಷನ್ ಕೊಡೋದು. ಕೆಲವು ಫ್ರೆಂಡ್ಸ್ ಹೇಳೋದು ಕೇಳಲ್ಲ, ಏಯ್ ನೀನು ಯಾವನ ಹೋಗಲ್ಲ, ಏಯ್ ನನಗೆ ಗೊತ್ತಿರೋ ನಿಂಗೆ ಗೊತ್ತಿದೆಯಾ ಅಂತಲೂ ಹೇಳ್ಬೋದು. ಆದರೆ ಪ್ರಭು ಸಂಹಿತೆ, ಮಿತ್ರ ಸಂಹಿತೆ, ಕಾಂತ ಸಂಹಿತೆಯಲ್ಲಿ ಕಾಂತ ಸಂಹಿತೆ ಅಂತ ತುಂಬ ಆಪ್ತವಾಗಿ ತುಂಬ ಹತ್ತಿರದಲ್ಲಿ ಹೇಳೋಕ್ಕೆ ಇರೋದು ಕಾಂತ ಸಂಹಿತೆ. ನೀವು ಅದನ್ನು ಚೆನ್ನಾಗಿ ಮಾಡಿದ್ದೀರಿ, ನೀವು ಅದ್ರ ಬಗ್ಗೆ ಏನು ಯೋಚನೆ ಮಾಡಿ ಜಗಳ ಮಾಡಿದ್ದೀರಿ ಅಂತ ಅನ್ಕೋಬೇಡಿ. ನೀವು ಕಾರ್ಯವನ್ನು ನೀವು ಮಾಡಿದ್ದೀರಿ. ಕೆಲವರು ಸ್ವೀಕಾರ ಮಾಡ್ತಾರೆ, ಕೆಲವ್ರಿಗೆ ಆರ್ಡರ್ ಮಾಡಬೇಕಾಗುತ್ತೆ, ಏ ಕಂಪಲ್ಸರಿ ಒನ್ ವೇ ಹೋಗಬೇಡ, ಪ್ರಭು ಸಂಹಿತೆ ಫೈನ್ ಹಾಕ್ತೀನಿ. ಸೊ ನೀವು ಹೆಣ್ಣಾಗಿ ಹೆಂಡತಿಯಾಗಿ ಅವರಿಗೆ ಕಾಂತ ಸಂಹಿತೆಯಲ್ಲಿ ಹೇಳಿದ್ದೀರಿ, ಅವರು ಸ್ವೀಕಾರ ಮಾಡಿಲ್ಲ, ಒಂದಷ್ಟು ಏನು ಮಾನಸಿಕ ಸಮಸ್ಯೆಗಳು ಆಗಲಿಲ್ಲ ಅವರಿಗೆ. ಅದನ್ನು ನಿಮ್ಮ ಕಂಟ್ರೋಲ್ ಇಲ್ಲದೆ ಇರೋದು, ನಿಯಂತ್ರಣ ಮೀರಿದ್ದು ಅಲ್ವಾ? ಸ್ವತಃ ಅವ್ರಿಗೆ ಸಾಧ್ಯವಾಗಿದ್ದರೆ ಅವರು ಬಿಟ್ಬಿಡ್ತಿದ್ರು. ಅದು ವಿಚಾರಗಳು ಸರಿ ತಪ್ಪುಗಳನ್ನು ಹುಡುಕ್ತಾ ಹೋಗಬಾರ್ದು, ಅದಕ್ಕೆ ಯಾರು ಕಾರಣ ಅಂತಲೂ ಹುಡುಕ್ತಾ ಹೋಗಬಾರ್ದು. ಆ ಹೆಜ್ಜೆ ಇಡುವಾಗ ಮುಂದಿನವರು ಯೋಚನೆ ಮಾಡಬೇಕಾಗುತ್ತೆ.
ಹೌದು, ನನ್ನ ಮುಂದಿನವರು ದಾರಿ ಹೀಗಿತ್ತು, ಹೀಗೆ ಹೋಗಿದ್ದಕ್ಕೆ ಹೀಗಾಯಿತು, ಇಲ್ಲ ನಾನು ಹೀಗೆ ಹೋಗಬೇಕು ಅಂಥೇಳಿ ತೀರ್ಮಾನ ಮಾಡ್ಕೊಂಡು ಹೋಗ್ತಾರೆ. ಈಗ ನೀವೇನೇ ನೀವು ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಏನೇನೋ ಒಂದಷ್ಟು ಪ್ರಮೋಷನ್ ಲೆವೆಲ್ಗೆ ಏನೇನೆಲ್ಲ ಒಂದು ಬಡ್ತಿ ಪಡಿಬೇಕು ಅಂಥೇಳಿ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ಬೇಕಂತೇಳಿ ಶ್ರಮ ಪಡ್ತಾಯಿದ್ದೀರಿ. ನಿಮಗೆ ಯಾರೋ ಮಾರ್ಗ ಅದು ಮಾಡೆಲ್ಗಳು ನಿಮ್ಮ ಕಾಲೇಜಲ್ಲಿ. ಹಾಗೆ ಒಬ್ಬೊಬ್ಬರು ಬದುಕು ಇನ್ನೊಬ್ಬರಿಗೆ ಆದರ್ಶ ಆಗಬೇಕು. ಅದಕ್ಕೆ ಒಂದು ತಮಾಷೆ ಅನ್ನಿಸ್ತು, ಹೇಳಬೇಕು, ಹೇಳ್ಬಿಡ್ತೀನಿ. ಕಾಮಿಡಿ, ಅದನ್ನು ಸರಿ ಮಾಡ್ಕೊಳ್ಳಿ, ನಿಮಗೆ ಗೊತ್ತಿರುತ್ತೆ ಬಹುಶಃ. ಏನಂತ ಹೇಳ್ತಾರೆ, ಒಂದು ಮನೆಗೆ ಒಬ್ಬ ಒಂದು ಮನೆಗೆ ಹೋಗಿದಾಗ ಒಂದು ಫೋಟೋ ಇರುತ್ತಂತೆ. ಗುರುಗಳೇ, ಈ ಫೋಟೋ ಯಾಕೆ ಹಾಕಿದ್ದೀರಾ ಅಂತ. ಇವ್ರ ಫೋಟೋ ಯಾಕೆ ಹಾಕಿದ್ದೀನಿ ಗೊತ್ತೇನಾ? ಯಾಕೆ ಹಾಕಿದ್ದೀರ ಗುರುಗಳೇ? ಇನ್ನೊಂದು ಆಪೋಸಿಟಲ್ಲಿ ಇನ್ನೊಂದು ಫೋಟೋ ಇರುತ್ತಂತೆ. ಈ ಫೋಟೋಗಳು ಯಾಕೆ ಹಾಕಿದ್ದೀನಿ ಗೊತ್ತಾ? ಇವ್ರ ಥರ ಆಗಬಾರ್ದು ನೀನು ಅಂತ. ಈ ಕಡೆ ಹಾಕಿರೋ ಫೋಟೋ ಇವ್ರ ಥರ ನೀನು ಆಗಬೇಕು ಅಂತ. ಕಲಾವಿದನಾಗಿ ಪಾತ್ರಗಳಿಗೆ ಅಥವಾ ನೀವು ಹೇಳಿದಾಗ ಮೈಸೂರು, ಮಂಡ್ಯ, ಬೆಂಗಳೂರು ಓಡಾಟ, car, night and day shoot ಎಲ್ಲದರ ನಡುವೆ ಎಷ್ಟು ಹೆಣಗಾಡಿದ್ರು, ಹೈರಾಣಾದರು. ಅದ್ರ ನಡುವೆನೂ ಕೂಡ ಲಕ್ಷಾಂತರ ಅಭಿಮಾನಿಗಳು ಇವತ್ತಿಗೂ ರವಿನ ನೆನೆಸ್ಕೊಳ್ತಾರೆ, ಮಂಡ್ಯ ರವಿ. ಅದು ಒಂದು ಹೆಮ್ಮೆ ನಿಮಗಿದ್ದೇ ಇರುತ್ತೆ. ಅಂಥ ಒಬ್ಬ ವ್ಯಕ್ತಿಯ ಧರ್ಮಪತ್ನಿಯನ್ನು, ಅವರ ಅಪ್ಪ ಅಮ್ಮನ ನಾವು ಮಾತಾಡ್ಸಿದ್ವಿ ಅನ್ನೋ ಒಂದು ಸಾರ್ಥಕ ಭಾವ ನಮ್ಮಲ್ಲೂ ಇರುತ್ತೆ. ವಸ್ತುಸ್ಥಿತಿ ಏನಿತ್ತು, ರವಿ ಬದುಕಲ್ಲಿ ಏನೆಲ್ಲ ನಡೆದು ಹೋಯಿತು, ಏನೆಲ್ಲ ಆಗಬೇಕಾಗಿತ್ತು ಅಂತ ಜನ ಅಂದ್ಕೊಂಡಿದ್ರು, ಛೇ ಛೇ ಹೀಗಾಯ್ತಾ, ಹೀಗಾಗಿದ್ದೇ ಸರಿ, ಎಲ್ಲವೂ ಜನ ಇವತ್ತು ತೀರ್ಮಾನ ಮಾಡ್ತಾ ಹೋಗ್ತಾರೆ. ನೀವು ಅಷ್ಟು ನೀವು ಪ್ರಾಮಾಣಿಕವಾಗಿ ನಿಮ್ಮ ಮನಸ್ಸಿನ ಅಷ್ಟು ವಿಚಾರಗಳನ್ನ ನಮ್ಮ ವೀಕ್ಷಕರ ಮುಂದೆ ತೆರೆದಿಟ್ಟಿದ್ದೀರಿ. ನಮ್ಮದೇನು ಇದರಲ್ಲಿ ಬಲವಂತ ಇಲ್ಲ. ನೀವು ನಿಮ್ಮ ಸ್ವ ಇಚ್ಛೆಯಿಂದನೇ ಒಂದಷ್ಟು ಜನಕ್ಕೆ ಒಳ್ಳೇದಾಗಲಿ, ಸಮಾಜಕ್ಕೆ ಒಳ್ಳೇದಾಗಲಿ, ಕಲಾವಿದರ ಮುಂದೆ ಹೇಗೆ ಬೆಳಿಬೇಕು, ಸಾಮಾನ್ಯ ಜನರು ಹೇಗಿರಬೇಕು ಅನ್ನೋದನ್ನೆಲ್ಲ ವಿವರವಾಗಿ ಹೇಳ್ಕೊಟ್ರಿ.
ಕಲಾವಿದರಿಗೆ ಸಾವೇ ಇಲ್ಲ ಬಿಡಿ. ಅವ್ರಿಗೆ ಅವ್ರ ಹೆಸರು ನೋಡಿ ಇನ್ನೂ ಚಿರವಾಗಿದೆ. ನಾನು ಇರುಗಂಟ ರ ಮಾಲತಿ ರವಿಪ್ರಸಾದ್ ಅವ್ರ ಹೆಸರನ್ನ ಇನ್ನೂ ನೆನಪಿನ ಅಂಗಳದಲ್ಲಿ ಅಂತ ವರ್ಷ ವರ್ಷಕ್ಕೂ ಮಾಡಿ ಕಾರ್ಯಕ್ರಮ ಮಾಡಿ ಅವ್ರ ಹೆಸರು ನನ್ನ ಮಗ ಒಂದು ಅವ್ನು ನಡ್ಸ್ಕೊಂಡು ಹೋಗಬೇಕು ಅವರಪ್ಪಂದು, ಅಲ್ಲಿವರೆಗೂ ನನ್ನ ಮಾಡ್ತಾನೆ ಇರ್ತೀನಿ ಸರ್ ಕಾರ್ಯಗಳು ಅವ್ರ ಬಗ್ಗೆ.
ಈಗ ಈ ಅಣ್ಣವ್ರ ಮಕ್ಕಳು, ರಾಜ್ಕುಮಾರ್ ಮಕ್ಕಳು, ಶಿವರಾಜ್ಕುಮಾರು, ಪುನೀತು ಮತ್ತು ರಾಘವೇಂದ್ರ ಅವರು ಹೇಗೆ ಉಳಿಸ್ಕೊಂಡು ಹೋಗ್ತಿದ್ದಾರೆ ಹಾಗೆ ಅಂತ ನಾವು ನಿರೀಕ್ಷೆ ಮಾಡ್ಬೋದು. ಯಾಕಂದರೆ ರವಿಯವರ ಅಪ್ಪ ಅವ್ರ ಹೆಸರಲ್ಲಿ ಪ್ರಶಸ್ತಿಗಳನ್ನೆಲ್ಲ, ಉತ್ತಮ ನಟ ನಟಿ ಅದನ್ನೆಲ್ಲ ಕೊಡೋದಕ್ಕೆ ಪ್ರಯತ್ನ ಎಲ್ಲ ಮಾಡ್ತಿದ್ದಾರಂತೆ. ಸೊ ನೀವು ನಿಮ್ಮ ಕಡೆಯಿಂದನೂ ನೀವು ಒಂದಷ್ಟು ಮಾಡ್ತೀರಿ,
ಮಾಡ್ತೀನಿ.
ಅದು ನಿರಂತರವಾಗಿರಬೇಕು. ನೀವು ಮಾಡಿ ಮಾಡದೇ ರೀ, ಅಷ್ಟು ವರ್ಷಗಳ ಕಾಲ ರವಿ ತನ್ನ ಪ್ರತಿಭೆಯಿಂದ, ತನ್ನ ಒಳ್ಳೆಯ ಸಜ್ಜನಿಕೆಯಿಂದ ಆ್ಯಕ್ಟಿಂಗ್ ಮಾಡಿ ತಮ್ಮ ಪಾತ್ರಗಳ ಮೂಲಕ ನಮ್ಮ ಕನ್ನಡಿಗರ ಮನಸ್ಸಿನಲ್ಲಿ ಚಿರಂತನವಾಗಿ ಉಳಿದಿರ್ತಾರೆ.
ಹ್ಞೂ
ಅದ್ರ ಬಗ್ಗೆ ಡೌಟೇ ಬೇಡ.
ಖಂಡಿತವಾಗಿ
ನಿಮಗೆ ಅದೊಂದು ಪ್ರೌಡು. ಅವರ ಸಹಧರ್ಮಿಣಿಯಾಗಿ ನೀವು ಎಷ್ಟು ವರ್ಷ ಹೆಜ್ಜೆ ಹಾಕಿದ್ರಿ. ವೀಕ್ಷಕರು ನಿಮಗೆ ಎಲ್ಲ ಶ್ರೇಯಸ್ಸು ಕೋರ್ತಾರೆ, ನಾವು ಕೂಡ ನಿಮಗೆ ಎಲ್ಲ ಶ್ರೇಯಸ್ಸನ್ನು ಕೊಡ್ತೀವಿ.
ಖಂಡಿತ.
ಒಳ್ಳೆಯದಾಗಲಿ madam.
Thank you sir, thank you
ವೀಕ್ಷಕರೇ, ಇಷ್ಟೊತ್ತು ಸುದೀರ್ಘವಾದ ಮಾತುಕತೆ ಆಯಿತು. ನಾನು ನಿರೀಕ್ಷೆ ಮಾಡಿರಲಿಲ್ಲ ಇಷ್ಟೊತ್ತು ಮೇಡಮ್ ಮಾತಾಡ್ತಾರೆ ಅಂತ. ಒಂದಷ್ಟು ಕೆಲವು ವಿಚಾರಗಳಿದ್ವು, ಅದರ ವಿವರಗಳನ್ನ ಕೊಡ್ತಾರೆ ಅಂತ ಅಂದ್ಕೊಂಡಿದ್ವಿ. ಅವರು ಮುಕ್ತವಾಗಿ ಮಾತಾಡಿದರು. ಮಾತು ಬೇಕಾಗಿತ್ತು. ಮಾತು ಮನಸ್ಸಿನ ಕೈಗನ್ನಡಿ ಕನ್ನಡಿ ಅಂತ ಹೇಳ್ತಾರೆ. ವೀಕ್ಷಕರೇ, ಮಾಲತಿ ರವಿ ಪ್ರಸಾದ್ ಅವರು ಏನಂತ ನಿಮ್ಗೆ ಗೊತ್ತಾಗಿದೆ, ನಮ್ಮ ಮಂಡ್ಯ ರವಿ ಏನಂತ ಗೊತ್ತಾಗಿದೆ, ಅವರ ಅಪ್ಪ ಅಮ್ಮ ಮಾತಾಡಿದ್ದಾರೆ, ಮಾಲತಿ ಮೇಡಮ್ ಅವರು ಮಾತಾಡಿದ್ದಾರೆ. ನಾವೊಂದಷ್ಟು ನಮ್ಮ ವಿಚಾರಗಳನ್ನ ಮೇಡಮ್ ಜೊತೆ ಹಂಚ್ಕೊಂಡಿದ್ದೀವಿ. ಅವರು ವೀಕ್ಷಕರಾದ ತಮ್ಮೆಲ್ಲರ ಮುಂದೆ ತಮ್ಮ ಮನಸ್ಸಿನ ಅಷ್ಟು ಆಂತರ್ಯದ ನುಡಿಗಳನ್ನು ಹೇಳ್ಕೊಂಡಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಮುಂದಿನ ದಿನಗಳಲ್ಲಿ ಎಲ್ಲವೂ ಶುಭ ಫಲ ಸಿಗಲಿ ಅಂತ ಹೇಳಿ ಆಶಿಸ್ತಾ, ನಿಮ್ಮೆಲ್ಲರ ಪರವಾಗಿ ಹಾಗೂ ನಾನು ವೈಯಕ್ತಿಕವಾಗಿ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಮೇಡಮ್ ನಮಸ್ಕಾರ.
thank you sir.
ವೀಕ್ಷಕರೇ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಬ್ಬ ವಿಶೇಷ ಅತಿಥಿ ಜೊತೆ ಕಾರ್ಯಕ್ರಮನ ಮುಂದುವರ್ಸೋಣ. ನಿಮ್ಮ ಬೆಂಬಲ ಹೀಗೆ ಇರಲಿ. ಧನ್ಯವಾದಗಳು. ನಮಸ್ಕಾರ.